ಅದೊಂದು ಪುಟ್ಟ ಹಳ್ಳಿ. ಆ ಪುಟ್ಟ ಹಳ್ಳಿಯಲ್ಲಿ ಒಂದು ಚಿಕ್ಕ ಗುಡಿಸಲು. ಅದರಲ್ಲಿ ಒಬ್ಬ ವ್ಯಕ್ತಿ ತನ್ನ ಹೆಂಡತಿ ಮತ್ತು ಮಗನ ಜೊತೆ ವಾಸವಾಗಿದ್ದ. ತುಂಬಾನೇ ಚಿಕ್ಕದಾದ ಚೊಕ್ಕದಾದ ಸಂಸಾರ ಅದು. ಆ ವ್ಯಕ್ತಿಗೆ ಅರ್ಧ ಎಕರೆ ಜಮೀನು ಕೂಡ ಇತ್ತು. ಅದರಲ್ಲೇ ಹಣ್ಣು ಹಂಪಲುಗಳನ್ನು ಬೆಳೆಸ್ತಾ ಜೀವನ ಸಾಗಿಸ್ತಾ ಇದ್ದ. ಆ ವ್ಯಕ್ತಿ ಒಂದು ಕುದುರೆಯನ್ನು ಕೂಡ ಸಾಕೊಂಡಿದ್ದ. ಆ ಕುದುರೆಗೆ ಆ ವ್ಯಕ್ತಿ ಮತ್ತು ಅವನ ಹೆಂಡತಿ, ಅವನ ಮಗ ಮೂರು ಜನ ಕಂಡ್ರೆ ತುಂಬಾನೇ ಪ್ರೀತಿ. ಅವ್ರಿಗೂ ಕೂಡ ಆ ಕುದುರೆಯ ಮೇಲೆ ಎಲ್ಲಿಲ್ಲದ ಪಂಚಪ್ರಾಣ. ಹೀಗೆ ಚಿಕ್ಕದಾದ ಸಂಸಾರ ಆ ಕುದುರೆಯ ಜೊತೆ ಸಾಗ್ತಾ ಇತ್ತು. ಒಂದು ದಿನ ಆ ಹುಡುಗ ಕುದುರೆಯ ಜೊತೆ ಪಕ್ಕದ ಕಾಡಿನಲ್ಲಿ ಹೋಗ್ತಾನೆ. ಕುದುರೆ ಸ್ವಲ್ಪ ದೂರ ಹೋಗುತ್ತೆ. ಆ ಹುಡುಗ ಪ್ರಾಣಿ ಪಕ್ಷಿಗಳನ್ನು ನೋಡ್ತಾ ಮೈ ಮರಿತಾನೆ. ಇತ್ತ ಕುದುರೆಯೂ ಕೂಡ ಮೈ ಮರೆತು ಕಾಡಿನೊಳಗಡೆಗೆ ಪ್ರವೇಶ ಮಾಡುತ್ತೆ. ಸ್ವಲ್ಪ ಸಮಯ ಕಳೆದ ನಂತರ ಆ ಹುಡುಗನಿಗೆ ಕುದುರೆಯ ನೆನಪಾಗತ್ತೆ. ಆ ಕಡೆ ಈ ಕಡೆ ಎಲ್ಲ ಕಡೆಯೂ ಗಾಬರಿಯಿಂದ ನೋಡ್ತಾನೆ. ಕುದುರೆ ಎಲ್ಲೂ ಕಾಣಿಸೋದಿಲ್ಲ. ಹುಡುಗ ತಕ್ಷಣವೇ ತನ್ನ ಮನೆ ಕಡೆಗೆ ಓಡೋಡಿ ಬಂದು ತಂದೆಗೆ ವಿಷಯವನ್ನು ತಿಳಿಸ್ತಾನೆ. ತಂದೆ ಸ್ವಲ್ಪವೂ ದುಃಖ ಪಡದೆ ನಗನಗ್ತಾ ಆ ಹುಡುಗನಿಗೆ ಏನು ಹೇಳ್ತಾರೆ ಗೊತ್ತಾ? ಪರವಾಗಿಲ್ಲ ಮಗು, ಆಗೋದೆಲ್ಲ ಒಳ್ಳೆಯದಕ್ಕೆ, ನೀನು ನಿಶ್ಚಿಂತೆಯಿಂದ ಇರು ಅಂತಾನೆ. ಗ್ರಾಮದ ಜನರೆಲ್ಲರಿಗೂ ಈ ವಿಷಯ ಗೊತ್ತಾಗಿ ಆ ವ್ಯಕ್ತಿಯ ಮನೆ ಕಡೆಗೆ ಬಂದು ಕುದುರೆ ಎಲ್ಲಿ ಹೋಯ್ತು ಅಂತ ಕೇಳ್ತಾರೆ. ವ್ಯಕ್ತಿ ಏನು ಹೇಳ್ತಾನೆ ಅಂದರೆ, ನಡೆದ ವಿಷಯವನ್ನೆಲ್ಲ ಹೇಳ್ತಾನೆ. ಗ್ರಾಮದ ಜನರೆಲ್ಲರೂ ಬೇಜಾರು ಮಾಡ್ಕೋತಾರೆ. ನಿನಗೆ ಆ ಕುದುರೆ ಅಂದರೆ ಪಂಚಪ್ರಾಣ ಇತ್ತು ಅಲ್ವಾ? ಆ ಕುದುರೆಗೂ ಕೂಡ ನಿನ್ನ ಮೇಲೆ ತುಂಬಾ ಪ್ರೀತಿ. ಎಲ್ಲೇ ಹೋದರೂ ಕೂಡ ಅದು ನಿನ್ನ ಬಳಿಗೆ ಬರ್ತಾನೆ ಇತ್ತು. ಆದರೆ ಎರಡು ದಿನ ಕಳೆದರೂ ಆ ಕುದುರೆ ಬಂದಿಲ್ಲ ಅಂದರೆ ಎಲ್ಲಿ ಹೋಯ್ತೋ ಏನು, ಅಥವಾ ಕಾಡಿನಲ್ಲಿ ಯಾವುದು ಪ್ರಾಣಿಗಳ ಜೊತೆ ಬೆರೆತುಕೊಂಡು ಹೋಯ್ತೋ ಏನು ಅಂತ ಗ್ರಾಮದ ಎಲ್ಲ ಜನರು ಕೂಡ ಆ ವ್ಯಕ್ತಿಗೆ ಹೇಳಿದಾಗ ವ್ಯಕ್ತಿಯ ಬಾಯಲ್ಲಿ ಬರೋ ಒಂದೇ ಒಂದು ಮಾತು ಯಾವುದು ಅಂದರೆ, ಪರವಾಗಿಲ್ಲ ಬಿಡಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರೆ. ಆ ವ್ಯಕ್ತಿಯ ಮಾತನ್ನು ಕೇಳಿದ ಗ್ರಾಮಸ್ಥರು ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ತಾರೆ. ಸ್ವಲ್ಪ ದಿನ ಕಳೆಯತ್ತೆ. ಒಂದು ದಿನ ಬೆಳಿಗ್ಗೆ ಏನಾಗುತ್ತೆ ಅಂದರೆ, ಆ ವ್ಯಕ್ತಿ ಮನೆ ಬಾಗಿಲನ್ನು ತೆರೆದು ನೋಡಿದ್ರೆ ಅಲ್ಲಿ ಐದು ಕುದುರೆಗಳು ಬಂದು ನಿಂತಿರುತ್ತೆ. ಆ ಐದು ಕುದುರೆಗಳಲ್ಲಿ ಒಂದು ಕುದುರೆ ಅವನದ್ದಾಗಿತ್ತು. ಈ ವಿಷಯ ಎಲ್ಲ ಕೇಳಿದ ತಕ್ಷಣ ಗ್ರಾಮಸ್ಥರು ಓಡೋಡಿ ಬರ್ತಾರೆ. ನೋಡಿದರೆ ಅಲ್ಲಿ ಸುಂದರವಾದ ಐದು ಕುದುರೆಗಳು. ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಗೆ ಹೇಳ್ತಾರೆ, ನೋಡು, ಈ ಕುದುರೆ ಇಂತಹದ್ದೇ ಐದು ಕುದುರೆಗಳನ್ನು ತಗೊಂಡು ಬಂದಿದೆ. ನೀನು ಇನ್ನು ಸಂತೋಷವಾಗಿ ಇರ್ಬೋದು. ಈ ಕುದುರೆಗಳನ್ನು ಉಪಯೋಗಿಸ್ಕೊಂಡು ನಿನ್ನ ಜೀವನವೂ ಕೂಡ ಸುಂದರವಾಗಿಸಿಕೊಳ್ಳಬಹುದು ಅಂತಾರೆ. ಅದಕ್ಕೆ ಆ ವ್ಯಕ್ತಿ, ನೋಡಿದ್ರ ನಾನು ಹೇಳಿದ್ನಲ್ಲ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗತ್ತೆ ಅಂತ, ನೋಡಿ ಹೀಗೆ ಆಯ್ತಲ್ವಾ ಅಂತ ಹೇಳ್ತಾನೆ. ಕೆಲವು ದಿನಗಳ ನಂತರ ಆ ಐದು ಕುದುರೆಗಳ ಜೊತೆ ಆ ವ್ಯಕ್ತಿ ಮತ್ತು ಪುಟ್ಟ ಬಾಲಕ ಅದರ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಾ ಇರ್ತಾರೆ. ಅಲ್ಲೇ ಹಳ್ಳಿಯಲ್ಲಿ ಸವಾರಿ ಮಾಡ್ತಾ ಇರುವಾಗ ಆ ಪುಟ್ಟ ಬಾಲಕ ಕುದುರೆಯ ಮೇಲಿಂದ ಆಕಸ್ಮಿಕವಾಗಿ ಬಿದ್ದು ಬಿಡ್ತಾನೆ. ಜೋರಾಗಿ ಪೆಟ್ಟು ಬಿದ್ದ ಕಾರಣ ಆ ಹುಡುಗನ ಕಾಲು ಕಳ್ಕೊತಾನೆ. ಇದನ್ನ ಕಣ್ಣಾರೆ ಕಂಡ ಗ್ರಾಮಸ್ಥರು ಅಯ್ಯೋ, ನಿನ್ನ ಜೀವನದಲ್ಲಿ ಹೀಗಾಗಬಾರ್ದಾಗಿತ್ತಲ್ಲಪ್ಪ, ನಿನ್ನ ಮಗನಿಗೆ ಇಂತಹ ನೋವು ಆ ದೇವರು ಕೊಡಬಾರ್ದಿತ್ತು, ಇನ್ನು ನಿನ್ನ ಮಗ ಯಾವತ್ತೂ ನಡೆಯೋದಕ್ಕೆ ಆಗಲ್ಲ ಅಂತ ಗೊತ್ತಾದಾಗ ತುಂಬಾ ದುಃಖ ಆಗ್ತಾ ಇದೆಯಲ್ಲಪ್ಪ ಅಂತಾರೆ. ಅದಕ್ಕೆ ಆ ವ್ಯಕ್ತಿಯ ಬಾಯಿಂದ ಬಂದ ಉತ್ತರ, ಪರವಾಗಿಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ನಗ್ತಾನೆ. ಆ ವ್ಯಕ್ತಿಯ ಮಾತನ್ನು ಕೇಳಿಸಿಕೊಂಡ ಗ್ರಾಮಸ್ಥರು, ಇವನಿಗೇನಾದರೂ ಹುಚ್ಚಿಗಿಚ್ಚಿ ಹಿಡ್ದಿದೆಯೋ ಏನೋ, ಪ್ರತಿಯೊಂದಕ್ಕೂ ಆಗೋದೆಲ್ಲ ಒಳ್ಳೇದಕ್ಕೆ ಆಗ್ತಾ ಇದೆ ಅಂತ ಹೇಳ್ತಾನಲ್ಲ ಅಂತ ಅಲ್ಲಿಂದ ಹೊರಟು ಹೋಗ್ತಾರೆ. ಕೆಲವೇ ಕೆಲವು ದಿನಗಳ ನಂತರ ಆ ರಾಜ್ಯದಲ್ಲಿ ಯುದ್ಧ ಘೋಷಣೆ ಆಗತ್ತೆ. ರಾಜ ಸೈನಿಕರ ಜೊತೆ ಆ ಗ್ರಾಮಕ್ಕೆ ಬಂದು, ನನಗೆ ಸೈನಿಕರ ಕೊರತೆ ಇದೆ, ಯುದ್ಧದಲ್ಲಿ ನಾನು ಗೆಲ್ಲಲೇಬೇಕು, ಅದಕ್ಕೋಸ್ಕರ ನಿಮ್ಮ ಮಕ್ಕಳನ್ನು ನಾನು ಯುದ್ಧಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ, ನಮ್ಮ ರಾಜ್ಯ ಉಳಿಬೇಕಾಗಿದೆ, ಅದಕ್ಕೋಸ್ಕರನೇ ನಾನು ಈ ಮಹತ್ವದ ನಿರ್ಧಾರ ಕೈಗೊಂಡಿದ್ದೀನಿ ಅಂತ ಹೇಳಿ ಅಲ್ಲಿಂದ ರಾಜ ಹೊರಟೋಗ್ತಾನೆ. ಸೈನಿಕರು ಒಬ್ಬೊಬ್ಬರನ್ನ ಆಯ್ಕೆ ಮಾಡಲು ಶುರು ಮಾಡ್ತಾರೆ. ಆ ವ್ಯಕ್ತಿಯ ಮಗನನ್ನು ನೋಡಿ, ಇವನ ಕೈಲಿ ಏನೂ ಆಗಲ್ಲ, ಇವನಿಗೆ ಮೊದಲೇ ಕಾಲು ನೋವು, ಇಂಥವನನ್ನು ಕರ್ಕೊಂಡು ಹೋಗಿ ಯುದ್ಧದಲ್ಲಿ ಗೆಲ್ಲೋಕ್ಕಾಗತ್ತಾ ಅಂತ ಆ ವ್ಯಕ್ತಿಯನ್ನು ಬಿಟ್ಟು ಉಳಿದ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಆ ಗ್ರಾಮದ ಜನರೆಲ್ಲರೂ ಆ ವ್ಯಕ್ತಿಯ ಕಡೆಗೆ ಬಂದು ಕಣ್ಣೀರು ಹಾಕ್ತಾ ಹೇಳ್ತಾರೆ, ನಮ್ಮ ಮಕ್ಕಳನ್ನು ರಾಜ ಯುದ್ಧಕ್ಕೆ ಕರ್ಕೊಂಡು ಹೋಗಿದ್ದಾನೆ, ಅಲ್ಲಿಂದ ನನ್ನ ಮಕ್ಕಳು ವಾಪಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ನೀನು ಮಾತ್ರ ಇರುವಷ್ಟು ದಿನ ನಿನ್ನ ಮಗನ ಜೊತೆ ಇರಬಹುದು, ಸಂತೋಷದಿಂದ ಅವನ ಜೊತೆ ಜೀವನ ಸಾಗಿಸಬಹುದು. ನೀನು ಅವತ್ತು ಹೇಳಿದ ಮಾತು ಖಂಡಿತವಾಗ್ಲೂ ಇವತ್ತು ಕೂಡ ನಿಜ ಆಗಿದೆ. ಅದಕ್ಕೆ ಆ ವ್ಯಕ್ತಿ, ಆಗೋದೆಲ್ಲ ಒಳ್ಳೆಯದಕ್ಕೆ, ಏನೂ ಆಗಲ್ಲ, ನಮ್ಮ ಜೀವನದಲ್ಲಿ ಏನಾಗುತ್ತೋ ಅದು ಕೆಟ್ಟದ್ದಾಗಲಿ ಅಥವಾ ಒಳ್ಳೆಯದಾಗಲಿ, ನಮಗೆ ನೋವು ತರುವ ವಿಷಯ ಆಗಲಿ ಅಥವಾ ಸಂತೋಷ ತರುವ ವಿಷಯ ಆಗಲಿ, ಎಲ್ಲವನ್ನೂ ನಾವು ಸ್ವೀಕರಿಸ್ಕೊಂಡು ಜೀವನದಲ್ಲಿ ನಮಗೇನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಅನ್ನೋದನ್ನು ಮರಿಬೇಡಿ ಅಂತ ಹೇಳ್ತಾನೆ. ಡಿಯರ್ ಫ್ರೆಂಡ್ಸ್, ಕತೆ ತುಂಬ ಚಿಕ್ಕದಾದರೂ ಕೂಡ ಅದರಲ್ಲಿರುವ ಸಂದೇಶ ತುಂಬಾ ದೊಡ್ಡದು. ನಮ್ಮ ಜೀವನದಲ್ಲಿ ನಮಗೆ ಅದಿಲ್ಲ ಇದಿಲ್ಲ, ನಮ್ಮ ಜೀವನದಲ್ಲಿ ನಾವು ಸೋತು ಹೋದೆವು, ನಮ್ಗೆ ಅವ್ರು ಮೋಸ ಮಾಡಿದ್ರು, ನಮಗೆ ಇವರು ಮೋಸ ಮಾಡಿ ಹೋದರು ಅಂತ ನಮ್ಮ ಜೀವನ ಬಗ್ಗೆ ನಾವು ನೆಗೆಟಿವ್ ಆಲೋಚನೆನೇ ಮಾಡ್ತಾ ಕಳೆದು ಹೋಗ್ತೀವಿ. ಅಂತಹ ತಪ್ಪುಗಳನ್ನು ಮಾಡಬಾರ್ದು. ನಮ್ಮ ಜೀವನದಲ್ಲಿ ಏನೇ ಆದರೂ ಅದು ನಮ್ಮ ಮುಂದಿನ ಒಳ್ಳೆಯದಕ್ಕೆ ಆಗ್ತಾ ಇರತ್ತೆ. ಅದು ನಮಗೆ ಈಗ ತಿಳಿದೇ ಇದ್ದರೂ ಮುಂದಿನ ದಿನಗಳಲ್ಲಿ ಅದು ಖಂಡಿತವಾಗ್ಲೂ ನಮಗೆ ತಿಳಿದೇ ತಿಳಿಯತ್ತೆ. ಕತೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.